Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ರಾಮನವಮಿ ಹಬ್ಬದ ದಿನದ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಯಾಕೆ ಗೆಟ್ ರೆಡಿ ವಿತ್ ಮೀನ ಶೂಟ್ ಮಾಡಬಾರ್ದು ಅಂತ ಅನ್ನಿಸ್ತು. ಅದಕ್ಕೆ ನಾನು ಯಾವ ರೀತಿ ರೆಡಿ ಆಗ್ತೀನಿ ಸಿಂಪಲ್ಲಾಗಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟು ನಾನು ಟೋನರ್ನ ಅಪ್ಲೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಬಯೋಟೆಕ್ ಅವ್ರದ್ದು cucumber toner, but spray bottle ಇದೆ ಅಂತ ನಾನು ಇದ್ರೊಳಗಡೆ ಹಾಕ್ಕೊಂಡಿದ್ದೀನಿ. ಫಸ್ಟ್ ಸ್ಟೆಪ್ಪು ಫೇಸ್ ವಾಶ್ ಆದಮೇಲೆ ಬಂದು ನಾನು ಟೋನರ್ನೇ ಯೂಸ್ ಮಾಡೋದು. ಇದು ನಾನು ಎವ್ರಿ ಡೇ ಸ್ಕಿನ್ ಕೇರಲ್ಲಿ ಮಾಡೇ ಮಾಡ್ತೀನಿ. ಟೋನರ್ನ ನಾನು ಮಿಸ್ ಮಾಡೋದೇ ಇಲ್ಲ, because ಅಷ್ಟು ಚೆನ್ನಾಗಿದೆ ಈ ಟೋನರು. ಒಂದು ಪೋರ್ ಮಿನಿಮೈಸರು ಆ್ಯಂಡ್ ರಿಫ್ರೆಶಿಂಗು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕಾಗಿ ನಾನು ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದನೂ ಇದೇ ಟೋನರ್ನ ಯೂಸ್ ಮಾಡ್ತೀನಿ, ಬಯೋಟೆಕ್ ಅವ್ರದ್ದು ಕ್ಯುಕುಂಬರ್ ಟೋನರು. ಸೊ ಇದನ್ನು ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡಿ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಬಿಟ್ಟು, ಸೊ ಈ ಒಂದು ಮಮಾ ಅರ್ತ್ ಅವರ ಬೀಟ್ರೂಟ್ ಸೀರಮ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದು ಎರಡು ಪಂಪಷ್ಟು ಸೀರಮ್ನ, because ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ನಿಜವಾಗ್ಲೂ ನಂಬ್ತಿರೋ ಇಲ್ಲೋ, ಇದು ಹಚ್ಕೊಂಡ ತಕ್ಷಣ ಅಷ್ಟು ಗ್ಲೋ ಕೊಡಲ್ಲ. ಟೈಮ್ ಆಗ್ತಾ ಆಗ್ತಾ ಒನ್ ಅವರ್ ಟೂ ಅವರ್ಸ್ ಆಗ್ತಾ ಆಗ್ತಾ ಮೇಕಪ್ ಇನ್ನೂ ಬ್ರೈಟ್ ಆದಂಗೆ ಕಾಣಿಸುತ್ತೆ ಆ್ಯಂಡ್ ತುಂಬಾ ಗ್ಲೋ ಕೊಡುತ್ತೆ, ಪಿಂಕಿಶು ಗ್ಲೋ. ನಂಗೆ ತುಂಬ ಇಷ್ಟ ಆಗಿದೆ, ನನ್ನ ಫೇವ್ರೆಟ್ ಸೀರಮ್ ಆಗೋಗ್ಬಿಟ್ಟಿದೆ. ಫ್ರೀಯಾಗಿ ಸಿಕ್ಕಿದ್ರು ಕೂಡ ನಾನು ಮತ್ತೆ ಪರ್ಚೇಸ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಈ ಒಂದು ಸೀರಮ್. ಸೊ ಸೀರಮ್ನ ಫೇಸ್ ಫುಲ್ ಅಪ್ಲೈ ಮಾಡ್ತೀನಿ. ಡೈಲಿ ಸ್ಕಿನ್ ಕೇರಲ್ಲಿ ನಾನು ಮಮಾಅರ್ತ್ ಅವ್ರದ್ದು ನಿಯಾಸಿನಮೈಡ್ ಸೀರಮ್ ಯೂಸ್ ಮಾಡ್ತೀನಿ. ಬಟ್ ಈ ರೀತಿ ರೆಡಿ ಆಗುವಾಗ ಈ ಒಂದು ಬೀಟ್ರೂಟ್ ಸೀರಮ್ನ ಯೂಸ್ ಮಾಡಿದ್ದೀನಿ. ಸೊ ಅದಾದಮೇಲೆ ನಾನಿಲ್ಲಿ ಮಮಾಅರ್ತ್ ಅವರ ಬೀಟ್ರೂಟ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. So moisturiser is very important because makeup ಇಲ್ಲಾಂದರೆ ಕೇಕಿ ಕೇಕಿ ಥರ ಆಗೋದು, ಆ ರೀತಿ ಎಲ್ಲ ಆಗಿಬಿಡುತ್ತೆ. ಮಾಯ್ಶ್ಚರೈಸರ್ನ ಯೂಸ್ ಮಾಡಿದರೆ ನಿಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮಾಯ್ಶ್ಚರೈಸರ್ನ ಜಾಸ್ತಿ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನನಗೆ ಈ ಒಂದು ಮಮಾ ಅರ್ತಿನ್ ಪ್ರಾಡಕ್ಟ್ಸ್ ಇಷ್ಟ. ನನ್ನ ಸ್ಕಿನ್ ಬಂದುಬಿಟ್ಟು ತುಂಬ ಸೆನ್ಸಿಟಿವ್ ಸ್ಕಿನ್, ಸೊ ನನಗೆ ಇವೆಲ್ಲ ಸೆಟ್ ಆಗಿದ್ದಾವೆ. ಹಾಗಾಗಿ ನಾನು ಮಮಾ ಅರ್ತ್ ಪ್ರಾಡಕ್ಟ್ಸ್ನೇ ಜಾಸ್ತಿ ಯೂಸ್ ಮಾಡೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಮಮಾ ಅರ್ತ್ ಅವರ ಸನ್ಸ್ಕ್ರೀನ್. ಇದು ರೈಸ್ ವಾಟರ್ ಸನ್ಸ್ಕ್ರೀನ್. ಈ ಬೇಸಿಗೆಯಲ್ಲಿ sunscreen must and should. Daily ನನ್ನ ಸ್ಕಿನ್ ಕೇರ್ ಬಂದು ಡೈಲಿ ಇದೇ ಇರುತ್ತೆ. ಅಂದರೆ serum and serum, toner, moisturiser, sunscreen daily ನನ್ನ ಮೇಕಪ್ ರೋಟೀನಲ್ಲಿ ಇದು ಪಕ್ಕಾ ಇರುತ್ತೆ.
ಸೊ ಸನ್ಸ್ಕ್ರೀನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಮಮಾರ್ತು ಯಾವುದೇ ರೀತಿ ವೈಟ್ ಕ್ಯಾಸ್ಟ್ ಅನ್ನೋದು ಆಗೋದಿಲ್ಲ. ಸಖತ್ತಾಗಿದೆ ಈ ಒಂದು ಸನ್ಸ್ಕ್ರೀನ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಫಸ್ಟ್ ಸ್ಕಿನ್ ಕೇರ್ ಅಂತಲೇ ಹೇಳ್ಬೋದು. ಡೈಲಿ ನೀವು ಇಷ್ಟಂತೂ ಮಾಡಲೇಬೇಕು, ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು, ಹೆಲ್ತಿಯಾಗಿರಬೇಕು ಅಂದರೆ. ಸೊ ಮೆಬಿಲಿನ್ ಅವರ ಲಿಪ್ ಬಾಮ್ನ ಹಚ್ಕೊಳ್ತಾ ಇದ್ದೀನಿ. ಲಿಪ್ಸ್ಟಿಕ್ನ ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಅಪ್ಲೈ ಮಾಡಬೇಡಿ, ತುಂಬಾ ಲಿಪ್ಸ್ ಎಲ್ಲ ಹಾಳಾಗೋಗ್ಬಿಡುತ್ತೆ. ದಯವಿಟ್ಟು ಒಂದು ಲಿಪ್ ಬಾಮ್ನ ಹಚ್ಬಿಟ್ಟು ಆಮೇಲೆ ಲಿಪ್ಸ್ಟಿಕ್ನ ಹಚ್ಚಿ. ಅದಕ್ಕೋಸ್ಕರ ಈಗಲೇ ಲಿಪ್ ಒಂದು ಸ್ವಲ್ಪ ಮಾಯ್ಶ್ಚರೈಸ್ ಆಗಲಿ ಅಂತ ಈಗಲೇ ಲಿಪ್ ಬಾಮ್ನ ಹಚ್ಕೊಂಡೆ. ಆ್ಯಂಡ್ ಅದಾದಮೇಲೆ ನಾನಿಲ್ಲಿ ಫಿಟ್ಮಿ ಫೌಂಡೇಶನ್ ಆ್ಯಂಡ್ ಕನ್ಸೀಲರ್ಗೆ ನಾನು ಮೆಬೆಲಿನ್ ಸಾರಿ ಲಾರಿಯಲ್ ಪ್ಯಾರಿಸ್ ಅವರು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಒಂದೊಂದ್ಸಲ ಫೌಂಡೇಶನ್ ಆಗು ಇದನ್ನೇ ಯೂಸ್ ಮಾಡಿಬಿಡ್ತೀನಿ, ಅಷ್ಟು ಚೆನ್ನಾಗಿದೆ ಈ ಒಂದು ಕನ್ಸೀಲರ್. ಜಸ್ಟ್ ನನಗೆ ಎಲ್ಲೆಲ್ಲಿ ಡಾರ್ಕ್ ಆಗಿದೆ ಅಲ್ಲಲ್ಲಿ ಹಚ್ಕೊಳ್ತೀನಿ ಅಷ್ಟೇ, ಸ್ವಲ್ಪ ಹಚ್ಕೊಂಡ್ರೆ ಸಾಕು. ಆ್ಯಂಡ್ ಲಾಂಗ್ ಲಾಸ್ಟಿಂಗ್, ಒಂದು ಗ್ಲೋಯಿಶ್ ಫಿನಿಶ್ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಅದು ತುಂಬ ಚೆನ್ನಾಗಿದೆ concealer. And Fit Me foundation ಕೂಡ ಅದ್ರ ಜೊತೆನೇ ನಾನು ಈ ರೀತಿ ಡಾಟೆಡ್ ಡಾಟೆಡ್ ಆಗಿ ಇಟ್ಕೊಂಡು ಒಂದು ಬ್ಯೂಟಿ ಬ್ಲೆಂಡರ್ನ ಮೊದಲೇ ವೆಟ್ ಮಾಡ್ಕೊಂಡು ಬಂದಿದ್ದೀನಿ. ಇದರಿಂದ ನೀಟಾಗಿ ಬ್ಲೆಂಡ್ ಮಾಡಬೇಕು. ಈ ರೀತಿ ಟ್ಯಾಪ್ ಟ್ಯಾಪ್ ಆಗೇ ಮಾಡಬೇಕು, ಯಾವುದೇ ರೀತಿ ಈ ರೀತಿ ಉಜ್ಜೋದು ಆ ರೀತಿ ಮಾಡಬೇಡಿ. ಆ್ಯಂಡ್ ಬ್ಲೆಂಡ್ ಮಾಡುವಾಗ ಇನ್ವರ್ಡ್ಸಿಂದ ಔಟ್ವರ್ಡ್ಸಿಗೆ ಬ್ಲೆಂಡ್ ಮಾಡಬೇಕು ಯಾವಾಗಲೂ ಕೂಡ ಈ ರೀತಿ. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬ್ಲೆಂಡ್ ಆಗ್ತಾ ಇದೆ. ನೋಡ್ಕೊಂಡೇ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಆ್ಯಂಡ್ ಸ್ವಲ್ಪ ಈ ರೀತಿ ಕಿವಿಗೂ ಕೂಡ ಹಚ್ಕೊಳ್ಳಿ ಆ್ಯಂಡ್ ನೆಕ್ಕಿಗೆಲ್ಲ ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ಒಳ್ಳೆಯದು. It's all done ಅಂದ್ಕೊಳ್ತೀನಿ. ನೀಟಾಗಿ ಎಲ್ಲ ಬ್ಲೆಂಡ್ ಆಗಿದೆ. ಸೊ ಈಗ ಇದನ್ನು ಸೆಟ್ ಮಾಡೋದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ. ಸೊ ನಾನು ಯಾವುದೇ ರೀತಿ ಕಾಂಪ್ಯಾಕ್ಟ್ನ ಯೂಸ್ ಮಾಡೋದಿಲ್ಲ, ವೈಟ್ ಟೋನ್ ಪೌಡರ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ಸೊ ನಿಮ್ಗೆ ತೋರಿಸ್ತೀನಿ. ಸೊ ಈ ರೀತಿ ವೈಟ್ ಟೋನ್ ಫೇಸ್ ಪೌಡರ್ನ ಒಂದು ಸ್ವಲ್ಪ ತೊಗೊಂಡು ಇದನ್ನ ಈ ರೀತಿ ಕೈಯಲ್ಲೇ ನೀಟಾಗಿ ರಬ್ ಮಾಡಿ just tap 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 tap.
ಸೊ ನನಗೆ ಎಲ್ಲಿವರೆಗೂ ಇದು ಸೆಟ್ ಆಗಿದೆ ಅಂತ ಅನಿಸುತ್ತೆ ಒಂದು ಅಷ್ಟು ನಾನು ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ರೀತಿ ಡ್ಯಾಪ್ ಡ್ಯಾಪ್ ಆಗಿ ಮಾಡ್ತೀನಿ. ಸೊ ಈಗ ನನಗೆ ಸಾಕು, ಇಷ್ಟೇ ಕರೆಕ್ಟಾಗಿ ಸೆಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಸೊ ಈಗ ಬಂದು ಕಾಜಲ್ ಆ್ಯಂಡ್ ಐಬ್ರೋ ಫಿಲ್ಲಿಂಗ್ ಇದೆಲ್ಲದನ್ನು ಮುಗಿಸ್ಕೊಳ್ತೀನಿ. ಸೊ ಕಾಜಲ್ಗೆ ನಾನಿಲ್ಲಿ ಎನ್ ವೈ ಬೇ ಅವ್ರದ್ದೇ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಕಾಜಲ್. ಸೊ ಐಬ್ರೋ ಪೆನ್ಸಿಲ್ ತರ್ತೀನಿ. ಫಸ್ಟ್ಗೆ ಐಬ್ರೋಸ್ನ ಈ ರೀತಿ ಕೋಮ್ ಮಾಡಿಕೊಂಡು ಆಮೇಲೆ ಐಬ್ರೋ ಪೆನ್ಸಿಲ್ನ ಅಪ್ಲೈ ಮಾಡ್ತೀನಿ. ಯಾಕಂದರೆ ಅದ್ರ ಮೇಲ್ಗಡೆ ಏನಾದರೂ ಫೌಂಡೇಶನ್ ಪೌಡರ್ ಎಲ್ಲ ಪಾರ್ಟಿಕಲ್ಸ್ ಇದ್ದರೆ ಅದೆಲ್ಲ ಹೋಗುತ್ತೆ. ಸೊ ನೀಟಾಗಿ ಐಬ್ರೋಸ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೂ ಈ ರೀತಿ ಕೋಮ್ ಮಾಡೋದ್ರಿಂದ ನಿಮಗೆ ಎಕ್ಸ್ಟ್ರಾ ಏನಾದರೂ ಪಾರ್ಟಿಕಲ್ಸ್ ಇದ್ದರೆ ಅದೆಲ್ಲ ಹೋಗುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಐ ಶ್ಯಾಡೋಗೆ ನಾನು ಲೈಟಾಗಿ ಒಂದು ಪಿಂಕಿಶ್ ಶೇಡ್ನೇ ಕೊಟ್ಕೊಳ್ತಾ ಇದ್ದೀನಿ. ಲೈಟಾಗಿ ಈ ರೀತಿ ಕೈಯಲ್ಲೇ ಹಚ್ಕೊಂಡ್ಬಿಡ್ತೀನಿ ನಾನು, ಜಾಸ್ತಿ ಏನು ಹಚ್ಕೊಳಕ್ಕೆ ಹೋಗಲ್ಲ. ಸೊ ಇದ್ರ ಮೇಲ್ಗಡೆ ಈ ಒಂದು ಗ್ಲಿಟರಿಂದ ಒಂದು ಸ್ವಲ್ಪ ಎನ್ ವೈ ಬೈ ನನಗೆ ಇದು ಫ್ರೀಯಾಗಿ ಸಿಕ್ಕಿತ್ತು ಪ್ರಾಡಕ್ಟು. ಈ ರೀತಿ ಬ್ರಷ್ ಕೊಟ್ಟಿದ್ದಾರೆ, ಸ್ವಲ್ಪ ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಈ ಗ್ಲಿಟರ್ನ ಈ ರೀತಿ ಮಾಡ್ಕೊಳ್ತೀನಿ. ಸೊ ಇಷ್ಟೇ ನಾನು ಮಾಡ್ಕೊಳ್ಳೋದು. ಇನ್ನು ಒಂದು ಸ್ವಲ್ಪ ಲೈಟಾಗಿ ಮಸ್ಕರಾನ ಅಪ್ಲೈ ಮಾಡ್ತೀನಿ. ಇದು ಬಂದುಬಿಟ್ಟು ಎನ್ ವೈ ಬೈ ಅವ್ರದ್ದು, ಮೆಬಿಲಿನ್ ಅವ್ರದ್ದು ಎರಡಿದೆ. ಇವತ್ತು ಎನ್ ವೈ ಬೈ ಅವ್ರದ್ದು ಹಚ್ಕೊಳ್ತಾ ಇದ್ದೀನಿ. ಸೊ ಸೊ ಈಗ final step, next lipstick and cheek tint. ಇದು ಎನ್ ವೈ ಬೈ ಅವ್ರದ್ದು, ಲೈಟಾಗಿ ಹಚ್ಕೊಳ್ತೀನಿ ಒಂದು ಸ್ವಲ್ಪ. ಬ್ಲಷ್ಷು ತುಂಬ ಚೆನ್ನಾಗಿದೆ ಇದು, ಕಲರ್ ಕೂಡ ನಂಗೆ ತುಂಬ ಫೇವ್ರೇಟ್.
ಸೊ ಯಾ, ಈಗ ಫೈನಲ್ ಸ್ಟೆಪ್ ಲಿಪ್ಸ್ಟಿಕ್ ಆ್ಯಂಡ್ ಬಿಂದಿ ಅಷ್ಟೇ. ಬಿಂದಿಗೆ ಪಿಂಕ್ ಕಲರ್ ಹಚ್ಕೊಳ್ಳೋದಾ, ಬ್ಲೂ ಕಲರ್ ಹಚ್ಕೊಳ್ಳೋದಾ, ಪಿಂಕ್ ಯಾವ್ದು ಹಚ್ಕೊಳ್ಳೋದು ಅಂತ ಗೊತ್ತೇ ಆಗ್ತಾ ಇಲ್ಲ. ಪಿಂಕ್ ಚೆನ್ನಾಗಿ ಕಾಣಿಸ್ಬೋದು ಅಥವಾ ಬ್ಲೂ ಬ್ಲೂ ಚೆನ್ನಾಗಿ ಕಾಣಿಸ್ಬೋದು. ನಾನು ಯಾವಾಗಲೂ ಸ್ಟಿಕ್ಕರ್ ಇಟ್ಕೊಳ್ಳುವಾಗ ಇದೇ ಒಂದು ಮಿಸ್ಟೇಕ್ನೇ ಮಾಡ್ತೀನಿ, ಯಾವ್ದು ಚೆನ್ನಾಗಿ ಕಾಣುತ್ತೆ, ಪಿಂಕ್ ಚೆನ್ನಾಗಿ ಕಾಣುತ್ತಾ, ಬ್ಲೂ ಚೆನ್ನಾಗಿ ಕಾಣುತ್ತಾ ಅಂತ. ಸೊ ಇವತ್ತು ಬ್ಲೂನೇ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ, ಬಟ್ ನನ್ನ ಲಿಪ್ಸ್ಟಿಕ್ಕಿಗೆ ಮ್ಯಾಚ್ ಆಗ್ತಾ ಇತ್ತು ಪಿಂಕ್ ಇಟ್ಕೊಂಡಿದ್ದಿದ್ರೆ. ಸೊ ಓಕೆ, ಲಿಪ್ಸ್ಟಿಕ್ ತುಂಬಾ ಲೈಟಾಗಿ ಹಚ್ಕೊಳ್ತೀನಿ, ಯಾಕಂದರೆ ನಾನು ಒಬ್ಬಳೇ ಅಲ್ಲಿ ಜಾಸ್ತಿ ರೆಡಿ ಆದಂಗೆ ಕಾಣಿಸ್ಬಾರ್ದು, ಅದಕ್ಕೋಸ್ಕರ ತುಂಬ ಲೈಟಾಗಿ ಲಿಪ್ಸ್ಟಿಕ್ ಹಚ್ಕೊತೀನಿ. ಸೊ ಈಗ ಹೇರ್ ಸ್ಟೈಲ್ ಆ್ಯಂಡ್ ಜ್ಯುವೆಲ್ರಿ ಹಾಕ್ಕೊಂಡ್ರೆ ನನ್ನ ಮೇಕಪ್ ಕಂಪ್ಲೀಟ್ ಆಗುತ್ತೆ. ನನ್ನ ಮೇಕಪ್ ಹೇಗಿದೆ, ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಯಾವಾಗಲೂ ಅಷ್ಟೇ ನನಗೆ ಮೇಕಪ್ ಮಾಡ್ಕೊಂಡ್ರು ಮಾಡ್ಕೊಂಡೇ ಇರೋ ರೀತಿ ಕಾಣಿಸ್ಬೇಕು ಅಂತ ತುಂಬಾ ಲೈಟಾಗಿ ಇಷ್ಟೇ ನಾನು ಮಾಡ್ಕೊಳ್ಳೋದು. So yeah, final look ತೋರಿಸ್ತೀನಿ. Final hair style and makeup look ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಜ್ಯುವೆಲ್ರಿ ಎಲ್ಲ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀನಿ. ಫೈನಲ್ ಲುಕ್ ಈ ರೀತಿ ಇದೆ, ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಸೊ ಯಾ
ಸೊ ಫ್ರೆಂಡ್ಸ್, ಟೆಂಪಲಿಗೆ ಹೋಗಿ ಅಲ್ಲಿ ಎಲ್ಲ ಮನೆಯವರು ಕೂಡ ಈ ರೀತಿ ಸ್ವೀಟ್ಸ್ ಮಾಡಿಸ್ಕೊಂಡು ಕೊಡಬೇಕು ಅಂತ ಹೇಳಿದರು. ಸೊ ನಾವು ಕೂಡ ಮೈಸೂರು ಪಾಕ್ ಮಾಡಿಸ್ಕೊಟ್ಟಿದ್ವಿ. ವೆರೈಟೀಸ್ ಆಫ್ ಸ್ವೀಟ್ಸ್ ತುಂಬ ಚೆನ್ನಾಗಿತ್ತು.
ಹಲೋ ಎವ್ರಿವನ್, ಇವತ್ತಿನ ವ್ಲಾಗ್ ಅಂತೂ ನೀವೆಲ್ಲರೂ ತುಂಬಾ ವೆಯ್ಟ್ ಮಾಡ್ತಾ ಇರುವಂತಹ ಒಂದು ವ್ಲಾಗ್ ಆಗಿರುತ್ತೆ. ಅದೇನಪ್ಪ ಅಂತ ಅಂದರೆ, ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ಏನು ಗೋಲ್ಡ್ ಜ್ಯುವೆಲ್ರಿ ತೊಗೊಂಡು ಬಂದಿದ್ದೀನಿ ಫೈವ್ ಲ್ಯಾಕ್ ರುಪೀಸಿಂದು ಅಂತೇಳಿ ನಿಮಗೆ ತಿಳಿಸಿದ್ದೆ.
ಸೊ ಆವಾಗ ಒಂದು ಸಸ್ಪೆನ್ಸ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಏನು ಫ್ರೀ ಗಿಫ್ಟ್ ಸಿಕ್ಕಿದೆ ಅಂತ ಹಾಕಿದ್ದೆ. ಸೊ ಅದನ್ನು ಈ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನನಗೆ ಯಾವೆಲ್ಲ ಫ್ರೀ ಗಿಫ್ಟ್ ಸಿಕ್ಕಿದೆ, ಏನು ಎತ್ತ ಅಂತ ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. So friends, first and foremost thing, ತುಂಬ ಜನ ನನಗೆ ಅಕ್ಕ ಸ್ಕೀಮ್ ಹೇಗೆ ಮಾಡೋದು, ಏನು ಎತ್ತ details ಕೊಡಿ ಅಂತ ತುಂಬ ಜನ ನನಗೆ ಕಾಮೆಂಟ್ ಮಾಡಿದ್ದೀರಾ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೂ ಸ್ವಲ್ಪ ಡೀಟೇಲ್ಸ್ನ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಸ್ಕೀಮ್ ನಾನು ಯಾಕೆ ಮಾಡಿದೆ, ಹೇಗೆ ಮಾಡಿದೆ ಅಂತಂದರೆ, ಶಾಪಿಗೆ ಹೋದಾಗಲೆಲ್ಲ ನೀವು ಮಲಬಾರಿಗೆ ಹೋದ್ರೂ ಕಲ್ಯಾಣಿಗೆ ಹೋದ್ರು ಸೊ ಸ್ಕೀಮ್ ಮಾಡಿ ಮಾಡಿ ಅಂತ ಅವರು ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಒಂದು ಎರಡು ಮೂರು ಸಲ ನೀವು ಪರ್ಚೇಸ್ ಮಾಡೋಕ್ಕೆ ಏನಾದರೂ ಒಂದೇ ಶಾಪಿಗೆ ಹೋದರೆ ಸಪೋಸ್ ರೂಢಿ ಆಗುತ್ತಲ್ಲ ಅವರಿಗೆ, ರೆಗ್ಯುಲರ್ ಕಸ್ಟಮರ್ ಅಂತ, ಸ್ಕೀಮ್ ಮಾಡಿ ನಿಮಗೆ ಬೆನಿಫಿಟ್ ಇದೆ ಹಾಗೆ ಹೀಗೆ ಅಂತ ಸ್ಕೀಮ್ ಮಾಡೋವರೆಗೂ ಅವರು ತುಂಬ ಫೋರ್ಸ್ ಮಾಡ್ತಾರೆ. ಸೊ ಸ್ಕೀಮ್ ಮಾಡೋದ್ರಿಂದ ಒಳ್ಳೇದಾ ಕೆಟ್ಟದ್ದಾ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಮಗಂತೂ ಒಳ್ಳೇದು ಅನಿಸಿಲ್ಲ. ಯಾಕಂತ ಅಂದರೆ ಸ್ಕೀಮ್ ಎಂಥವ್ರಿಗೆ ಬೆಟರ್ ಇದೆ ಅಂತ ಅಂದರೆ, ಜಾಬರ್ಸ್ ಅಂದರೆ ಮಂತ್ಲಿ ನಿಮಗೆ ಇನ್ಕಮ್ ಇಷ್ಟಿದೆ, ನಾನು ಸೇವಿಂಗ್ಸ್ ಅಂತ ಇಷ್ಟು ಮಾಡ್ತೀನಿ ತಿಂಗಳ ಅಂತ ಅನ್ನೋರು ಇದ್ದರೆ, ನೀವು ಬ್ಯಾಂಕಲ್ಲೇ ಸೇವಿಂಗ್ಸ್ ಮಾಡೋದಕ್ಕಿಂತ ಈ ರೀತಿ ಸ್ಕೀಮ್ ಮಾಡೋದ್ರಿಂದ ನಿಮಗೆ ಅಮೌಂಟ್ ತುಂಬಾ ಸೇವ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೆಣ್ಮಕ್ಳು ಜಾಬರ್ಸ್ ಎಲ್ಲ ನೀವೇನಿರ್ತೀರ, ನಾನು ನನ್ನ ಒಂದು ಸ್ಯಾಲ್ರಿಯಲ್ಲಿ Gold jewellery ಪರ್ಚೇಸ್ ಮಾಡಬೇಕು ಅಂತೇಳಿ ಇರ್ತೀರ. ಸೊ ಸ್ಯಾಲ್ರಿಯಲ್ಲಿ Gold jewellery ತೊಗೋಬೇಕು ಅಂತ ಯಾರೆಲ್ಲ ಇರ್ತೀರಾ, ಸೊ ನಿಮಗೆ ಸ್ಕೀಮ್ ತುಂಬಾ ಬೆನಿಫಿಟ್ ಇದೆ, ತುಂಬ ಹೆಲ್ಪ್ ಮಾಡುತ್ತೆ. ಯಾಕಂದರೆ ನಿಮ್ಮ ಹತ್ರ ಒಂದೇ ಸಲ ಅಷ್ಟೊಂದು ಅಮೌಂಟ್ ಇಲ್ಲ, ನಾನು ಕೂಡಿಟ್ಕೊಂಡು ಕೂಡಿಟ್ಕೊಂಡು ತೊಗೊಳ್ತೀನಿ ಅನ್ನೋರಿದ್ದರೆ ಸ್ಕೀಮ್ ಮಾಡಿ, ನಿಮಗೆ ತುಂಬಾ ಬೆನಿಫಿಟ್ ಇದೆ. ಫಾರ್ ಎಕ್ಸಾಂಪಲ್ ಸ್ಕೀಮ್ ಹೇಗೆ ಮಾಡೋದು ಅಂದರೆ, ಸ್ವಲ್ಪ ಪ್ರೂಫ್ ಕೇಳ್ತಾರೆ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಏನೋ ಕೇಳ್ತಾರೆ. ಅದನ್ನೆಲ್ಲ ನೀವು ಕೊಟ್ಬಿಟ್ಟು, ಅಂದರೆ ಸ್ಕೀಮ್ ರೂಲ್ಸ್ ಏನಂತ ಅಂದರೆ ಟೆನ್ ಮಂತ್ಸ್ ಇರುತ್ತೆ ಪೇ ಮಾಡೋದು. ಅಕಸ್ಮಾತ್ ನೀವು ಟೆನ್ ತೌಸಂಡ್ ಕಟ್ತಾ ಇದ್ದೀರಾ ಅಂದರೆ ಪ್ರತಿ ತಿಂಗಳು ಟೆನ್ ತೌಸಂಡೇ ಕಟ್ಟಬೇಕು. ಈ ಸ್ಕೀಮ್ ಇರೋದು ಜಾಯ್ ಆಲುಕ್ಕಾಸಲ್ಲಿ, ನನಗೆ ಬೇರೆ ಕಡೆ ಗೊತ್ತಿಲ್ಲ ಹೇಗೆ ಅಂತ. ನಾವು ಇದೇ ರೀತಿ ಮಾಡಿದ್ದು, ಅಲ್ಲಿರೋ ರೂಲ್ಸ್ನ ನಾನು ಹೇಳ್ತೀನಿ. Ten thousand rupees per month, so one lakh rupee ten ಮಂತಿಗೆ save ಆಗುತ್ತೆ. ಅದೇ ನಿಮಗೆ ತ್ರೀ ಲ್ಯಾಕಿನ ನಾನು ಗೋಲ್ಡ್ ಏನಾದರೂ ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರೆ ಮಂತ್ಲಿ ಮಂತ್ಲಿ ನೀವು ತರ್ಟಿ ತೌಸಂಡ್ ರುಪೀಸ್ ಕಟ್ಟಬೇಕಾಗುತ್ತೆ.
ಸೊ ಒನ್ ಲ್ಯಾಕ್ ರುಪೀಸ್ಗೆ ನಿಮಗೆ ಎಷ್ಟು ಸೇವ್ ಆಗುತ್ತೆ ಅಂತ ಅಂದರೆ, ಮೇಕಿಂಗ್ ಚಾರ್ಜಸ್ ಮೇಲ್ಗಡೆ ಏಯ್ಟೀನ್ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಅದು ಯಾವಾಗ? ಸ್ಕೀಮ್ ಮೆಚ್ಯೂರ್ ಆದಮೇಲೆ. ಲಾಸ್ಟ್ ಮಂತ್ ನೀವೇನು ಸ್ಕೀಮ್ ಅಮೌಂಟ್ ಕಟ್ತೀರಾ, ಆ ಮಂತಿನ ಟ್ವೆಂಟಿ ಸೆವೆನ್ ಡೇಟ್ ಮೇಲ್ಗಡೆ ನೀವು ಪರ್ಚೇಸ್ ಮಾಡ್ಬೋದು. So eighteen percent making charges less ಆಗುತ್ತೆ. ಏಯ್ಟೀನ್ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಯಾವ್ಯಾವಕ್ಕೆಲ್ಲ ಚಾರ್ಜ್ ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಯಾವ್ಯಾವ ಥರ ಜ್ಯುವೆಲ್ರೀಸ್ ಬರುತ್ತೆ ಅಂದರೆ, ಮಾಂಗಲ್ಯ ಚೈನು, ಬಾಯ್ಸಿನ ಚೈನ್ ಸರ, ಕೆಲವೊಂದು ಇಯರಿಂಗ್ಸು, ಈ ರೀತಿ ಎಲ್ಲ ಪರ್ಚೇಸ್ ಮಾಡ್ಬೋದು. ಎರಡೆಳೆ ಸರ, ಚೈನ್ ಸರಗಳು, ಈ ರೀತಿ. ಅದೇ ನೀವು ಸ್ವಲ್ಪ ಮ್ಯಾಟ್ ಫಿನಿಶಿಂಗು, ನೆಕ್ಲೆಸು ನೆಕ್ಲೆಸ್ಸು ಮಾಮೂಲಿ ಓನ್ಲಿ ಗೋಲ್ಡ್ ಥರ ಇರುತ್ತಲ್ಲ, ಅದನ್ನು ಪರ್ಚೇಸ್ ಮಾಡ್ಬೋದು. ಬಟ್ ಮ್ಯಾಟ್ ಫಿನಿಶಿಂಗ್ ಲಕ್ಷ್ಮೀದು ಈ ರೀತಿ ಎಲ್ಲ ಹೋಗ್ತೀರಾ ಅಂದರೆ twenty four percent making charges charge ಮಾಡಿರ್ತಾರೆ ಅವರು. ಅದರಲ್ಲಿ ಏಯ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಮೇಲ್ಗಡೆ ದಿನ ಸಿಕ್ಸ್ ಪರ್ಸೆಂಟ್ ಏನಿರುತ್ತೆ ಅದನ್ನು ಕೊಡಬೇಕಾಗುತ್ತೆ. ಅದೇ ನೀವು ಮಾಂಗಲ್ಯ ಚೈನು, ಸಿಂಪಲ್ ಚೈನ್ ಸರ ಈ ಥರದ್ದೆಲ್ಲ ಇನ್ನು ಏಯ್ಟೀನ್ ಪರ್ಸೆಂಟೇಜ್ ಮೇಕಿಂಗ್ ಚಾರ್ಜಸ್ ಇರೋ ಜ್ಯುವೆಲ್ರೀಸ್ ನೀವು ಹುಡುಕ್ಬೇಕು, ಅವ್ರು ತೆಗೆದು ತೋರಿಸ್ತಾರೆ. ಅದಕ್ಕಾದರೆ ನಿಮಗೆ ಏನು ಡಿಸ್ಕೌಂಟ್ ಸಿಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಕರೆಕ್ಟ್ ಆ ಜ್ಯುವೆಲ್ರಿ ವ್ಯಾಲ್ಯೂ ಒಂದು ಲಕ್ಷ ರೂಪಾಯಿನೇ ಇದೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ನಿಮಗೇನು ಬೆನಿಫಿಟ್ ಸಿಗುತ್ತೆ? ನೀವು ಆ ಟೈಮಲ್ಲಿ ತೊಗೊಳ್ಳೋದ್ರಿಂದ ಏಯ್ಟೀನ್ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಇರುತ್ತಲ್ಲ, ಅದು ಝೀರೋ ಆಗುತ್ತೆ. ಮೆಟಲ್ ವ್ಯಾಲ್ಯೂ ಒನ್ ಲ್ಯಾಕ್ ಏನಿರುತ್ತೆ ನಿಮಗೆ ಪ್ಯೂರ್ ಗೋಲ್ಡ್ ಮೆಟಲ್ಲೇ ತೊಗೊಂಡಂಗೆ. G S T, C G S T ಅದಕ್ಕೆ ಎಷ್ಟಿರುತ್ತೆ, ಒಂದು ಐದು ಸಾವಿರ ರೂಪಾಯಿ ಹಿಂಗಿರುತ್ತಲ್ಲ, ಅದನ್ನಷ್ಟೇ ನೀವು ಒನ್ ಲ್ಯಾಕ್ ರುಪೀಸಿಗೆ ಅಂದರೆ ಒಂದು ಐದು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ ಇಷ್ಟೇ ಇಷ್ಟೇ ಇರುತ್ತೆ. ಅದನ್ನಷ್ಟೇ ನೀವು ಪೇ ಮಾಡಬೇಕಾಗುತ್ತೆ. ಅಂದರೆ ನಿಮಗೆ ಎಷ್ಟೊಂದು ವರ್ತ್ ಅಲ್ವಾ? ಫಾರ್ ಎಕ್ಸಾಂಪಲ್ ಒಂದು ನಾಲ್ಕೈದು ತಿಂಗಳಲ್ಲೇ ನಿಮ್ಮ ಅಮೌಂಟು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಗೋಲ್ಡ್ ತೊಗೊಂಡಿರೋದು ಏನೂ ಲಾಸ್ ಆಗಲ್ಲ, ಯಾಕಂದರೆ ಮೇಕಿಂಗ್ ಚಾರ್ಜಸ್ಸಿಂದ ನೀವು ಉಳಿಸಿರ್ತೀರ. ಒನ್ ಲ್ಯಾಕ್ ರುಪೀಸ್ ಗೋಲ್ಡ್ ಜ್ಯುವೆಲ್ರಿಗೆ eighteen percent making charges less ಆಗುತ್ತೆ ಅಂದರೆ ಏಯ್ಟೀನ್ ತೌಸಂಡ್ ರುಪೀಸ್ ಲೆಸ್ ಆಗುತ್ತೆ. ಏಯ್ಟೀನ್ ತೌಸಂಡ್ ನಿಮಗೆ ಸೇವ್ ಆಗುತ್ತೆ ಟೆನ್ ಮಂತ್ಸಿಗೆ. ಅದೇ ತ್ರೀ ಲ್ಯಾಕಿಂದ ಅಂದರೆ ಫಿಫ್ಟಿ ಫೋರ್ ತೌಸಂಡ್, ಅಂದರೆ ಅದೇ ಫೈವ್ ಲ್ಯಾಕಿಂದ ಅಂತ ಅಂದರೆ ನಿಮಗೆ ಎಷ್ಟಾಗುತ್ತೆ? ಫೈವ್ ಲ್ಯಾಕಿಂದ ಅಂತ ಅಂದರೆ eighteen five ಝ ninety, so ninety thousand ನಿಮಗೆ ಲೆಸ್ ಆಗುತ್ತೆ. ಸೊ ಈ ರೀತಿ ನಿಮಗೆ ತುಂಬಾ ಒಳ್ಳೆಯದಿದೆ. ಯಾರೆಲ್ಲ ಜಾಬರ್ಸ್ ಇದ್ದೀರಾ ಅಥವಾ ನನಗೆ ಮಂತ್ಲಿ ಮಂತ್ಲಿ ಕಟ್ಟೋದಕ್ಕಾಗುತ್ತೆ, ನನಗೆ ಒಂದೇ ಸಲ ಅಮೌಂಟ್ ಇರಲ್ಲ ನನ್ನ ಹತ್ರ, ಕೂಡಿಟ್ಕೊಂಡ್ರೂ ಕೂಡ ಕೂಡಿಟ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಆರಾಮಾಗಿ ನೀವು ಸ್ಕೀಮ್ ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. ಅವರಿಗೆಲ್ಲ ಒಳ್ಳೆಯದೇ. ನಮಗೆ ಯಾಕೆ ಲಾಸ್ ಆಯಿತು ಅಂತ ಅಂದರೆ, ಮೊದಲೇ ನಮ್ಮದು ರೈತರು ಫ್ಯಾಮಿಲಿ. ನಮ್ಮ ಮಮ್ಮಿ ಹೌದು ಗೌರ್ಮೆಂಟ್ ಅಫಿಷಿಯಲ್ ಆದ್ರೂ ಕೂಡ ನಮಗೆ ನಮ್ಮ ಮನೇಲಿ ಯಾವಾಗ ನೋಡಿದರೂ ವರ್ಕರ್ಸ್ ಇದ್ದೇ ಇರ್ತಾರೆ. ನಮ್ಮ ಡ್ರೈವರಿಗೆ ಅಂಕಲಿಗೆ ನಾವು eighteen thousand per month salary ಕೊಡಬೇಕು. ಇನ್ನು ನನ್ನ ತಂಗಿ ಓದ್ತಾ ಇದ್ದಾಳೆ, ಅವಳಿಗೆ ಪಿ ಜಿ ಅದಕ್ಕೆ ಇದಕ್ಕೆ ಖರ್ಚಿಗೆ ಅಂತ ಟ್ವೆಂಟಿ ತೌಸಂಡ್ ಪರ್ ಮಂತ್ ಹಾಕಲೇಬೇಕು. ಇನ್ನು ಕರೆಂಟ್ ಬಿಲ್ಲು ಅದು ಇದು ಹಳಮುಳ ಗ್ರೋಸರಿ, ಇನ್ನು ಎಕ್ಸ್ಟ್ರಾ ಇನ್ನೂ ಒಬ್ಬರು ವರ್ಕರ್ ರೆಗ್ಯುಲರ್ ಆಗಿರ್ತಾರೆ, ಅವರಿಗೆ ಫಿಫ್ಟೀನ್ ತೌಸಂಡ್ ಕೊಡಬೇಕು. ಒಂದು ಮಂತಲ್ಲಿ ಲೋನೆಲ್ಲ ನಮ್ಮ ಮಮ್ಮಿದ್ರಲ್ಲೇ ಕಟ್ಟಾಗುತ್ತೆ, ಕಾರ್ ಲೋನು ಎಲ್ಲ ಕಟ್ಟಬೇಕು. ಇದೆಲ್ಲ ಸೇರಿ ನಮಗೆ ಅಮೌಂಟ್ ಕೈಗೆ ಏನೂ ಉಳಿಯೋದಿಲ್ಲ. ನಮ್ಮ ಮಮ್ಮಿ ಸ್ಯಾಲ್ರಿ ಕರೆಕ್ಟಾಗಿ ಒಂದು ಮಂತಿಗೆ ಮಂಥನ ಮಾಡೋದಕ್ಕೆ ಆಗುತ್ತೆ. ಅದು ಬಿಟ್ಟರೆ ಇನ್ನು ನಮ್ಮ ಡ್ಯಾಡಿ ಇನ್ಕಮ್ ಏನಿದೆ, ಫಾರ್ಮರ್ ಆಗಿರೋದ್ರಿಂದ ಫಾರ್ಮರ್ಸಿಗೆ ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಅಫಿಷಿಯಲ್ ಥರ ಬರಲ್ಲ, ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ. ಅವರ ಬೆಳೆ ಬಂದಾಗಲೇ ಬರೋದು. ಫಾರ್ ಎಕ್ಸಾಂಪಲ್ ಸಿಕ್ಸ್ ಮಂತಿಗೆ ಒನ್ ಟೈಮ್, ಇಯರ್ಲಿ ಒನ್ಸ್, ಅವರ ಏನು ಬೆಳೆ ಬೆಳೀತಾರೆ ಅದ್ರ ಮೇಲ್ಗಡೆ ಡಿಪೆಂಡ್, ಆವಾಗ ಬರುತ್ತೆ ಅಮೌಂಟ್, ಅದು ಜಾಸ್ತಿ ಬರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು ಅಲ್ವಾ. ಸೊ ನಮಗೆ ನಾನು ಅಂದ್ಕೊಂಡೆ ನಮ್ಮ ಮಮ್ಮಿದು ಸ್ಯಾಲ್ರಿ ಬರುತ್ತಲ್ಲ ಅಂತ ನಾನು ಅವ್ರು ಅಷ್ಟೊಂದು ಅಂಗಡಿಯವ್ರು ಫೋರ್ಸ್ ಮಾಡಿದ್ದಕ್ಕೆ ನಾನು ಸ್ಕೀಮ್ ಮಾಡಿಬಿಟ್ಟೆ. ಬಟ್ ನಮ್ಮ ಪಪ್ಪ ಎಷ್ಟು ಒದ್ದಾಡಿದ್ದಾರೆ ಅಂದರೆ ಪ್ರತಿ ತಿಂಗಳು ಮೂವತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಗೋಲ್ಡಿಗೆ ಸ್ಕೀಮಿಗೆ ಜೋಡಿಸ್ಬೇಕಾದ್ರೆ ಅಪ್ಪ ದೇವರೇ ಸಾಕು ಅಂತ ಕೈ ಮುಗ್ದಿದ್ದೀವಿ ನಿಜವಾಗ್ಲೂ. ಟೆನ್ ಮಂತ್ ಯಾವಾಗಾಗುತ್ತೆ ಅಂತ. ಹಾಗಾಗಿ ಮತ್ತೆ ಇನ್ನೊಂದೇನೆಂದರೆ ನಮ್ಮ ಹತ್ರ ಗೋ ನಮ್ಮ ಹತ್ರ ಕರೆಕ್ಟಾಗಿ ಯಾವಾಗ ನಮ್ಮದು ಕ್ರಾಪ್ ಎಲ್ಲ ಬಂದು ಅಮೌಂಟ್ ಜಾಸ್ತಿ ಬರುತ್ತಲ್ಲ ಆ ಟೈಮಲ್ಲೇ fifty percent off on making charges ಈ ರೀತಿ ಬಿಟ್ಟಿರ್ತಾರೆ. ಆ ಟೈಮಲ್ಲಿ ಪರ್ಚೇಸ್ ಮಾಡೋದ್ರಿಂದ ನಮಗೇನು ಬೆನಿಫಿಟ್ ಅಂತ ಅಂದರೆ ಸ್ಕೀಮ್ಕಿಂತ ಜಾಸ್ತಿ ಬೆನಿಫಿಟ್ ಇದೆ. ಯಾಕಂತಂದರೆ ನಾವು ಸ್ಕೀಮ್ನ ಈ ಸ್ಕೀಮ್ನ ಹಾಕಿದ್ವಲ್ಲ ಟೆನ್ ಮಂತ್ಸ್ ಬ್ಯಾಕ್, ಈ ಸ್ಕೀಮ್ ಹಾಕಿದಾಗ ನಮಗೆ ಗೋಲ್ಡ್ ರೇಟ್ ಎಷ್ಟಿತ್ತು ಗೊತ್ತಾ? ಸಿಕ್ಸ್ಟಿ ಸೆವೆನ್ ತೌಸಂಡ್ ಇತ್ತು. ಸಿಕ್ಸ್ಟಿ ಸೆವೆನ್ ತೌಸಂಡ್ ಈ ಗೋಲ್ಡ್ ರೇಟ್ ಎಷ್ಟಿದೆ, ನಾವು ಈ ಸ್ಕೀಮಲ್ಲಿ ಪರ್ಚೇಸ್ ಮಾಡಿದಾಗ ಏಯ್ಟಿ ಫೈವ್ ತೌಸಂಡ್ ಆಗಿದೆ. ಎಷ್ಟು ಡಿಫ್ರೆನ್ಸ್ ಆಗಿದೆ ನೋಡಿ, ಸಿಕ್ಸ್ಟಿ ಸೆವೆನಲ್ಲಿ ಏಯ್ಟಿ ಫೈವಲ್ಲಿ ಅಲ್ವಾ? ಅಲ್ಲಿಗೆ ಒಂದು ಹದಿನೆಂಟು ಸಾವಿರ ಏನೋ ಜಾಸ್ತಿ. ಹೌದು, ಒಂದು ತೊಲಕ್ಕೆ ಹದಿನೆಂಟು ಸಾವಿರ ಜಾಸ್ತಿ. ಈಗೇನು ಐವತ್ನಾಲ್ಕು ಸಾವಿರ ರೂಪಾಯಿ ಐದು ತೊಲಕ್ಕೆ ನಾವು ಉಳಿಸಿದ್ದೀವಲ್ಲ, ಹದಿನೆಂಟು ಸಾವಿರ ರೂಪಾಯಿ ಐದು ತೊಲಕ್ಕೆ ಆ ಟೈಮಲ್ಲಿ ತೊಗೊಂಡಿದ್ದಿದ್ರೆ ಎಷ್ಟಾಗ್ತಿತ್ತು? ಹ್ಞೂ ನೈಂಟಿ ತೌಸಂಡ್ ಉಳೀತಿತ್ತು. ಹಾಗೆ ಆ ಟೈಮಲ್ಲೇ ಪರ್ಚೇಸ್ ಮಾಡೋದು ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಬಟ್ ಆ ಟೈಮಲ್ಲಿ ಫುಲ್ ಮೇಕಿಂಗ್ ಚಾರ್ಜಸ್ ಕೊಡಬೇಕಲ್ಲ, ಅಲ್ಲಿಗೆ ಇಲ್ಲಿಗೆ ಅಂದರೂ ಮೂವತ್ತು ಸಾವಿರ ರೂಪಾಯಿ ಅಂತೂ ಲಾಭನೇ ಆಗ್ತಿತ್ತು. ನಾವು ಅವಾಗ ತೊಗೊಂಡಿದ್ರೆ ಮೂವತ್ತು ಸಾವಿರ ರೂಪಾಯಿ ಅಂತೂ ಲಾಭ ಆಗ್ತಿತ್ತು ಫುಲ್ ಅಮೌಂಟ್ ಕೊಟ್ಟು ತೊಗೊಂಡ್ರು ಕೂಡ. ಬಟ್ ನಮಗೆ ಲಾಸ್ ಆಗಿದೆ, ಸ್ಕೀಮಲ್ಲಿ ಪರ್ಚೇಸ್ ಮಾಡಿರೋದ್ರಿಂದ ನಮಗೆ ತುಂಬಾ ಲಾಸ್ ಆಗಿದೆ. ಸೊ ದುಡ್ಡು ಒಂದೇ ಸಲ ನಿಮ್ಮ ಹತ್ರ ಐತೆ ಅಂದಾಗ ಆವಾಗಲೇ ಪರ್ಚೇಸ್ ಮಾಡೋದು ಒಳ್ಳೆಯದು ಸ್ಕೀಮ್ ಹಾಕೋದಕ್ಕಿಂತ. ಅಥವಾ ನೀವು ಜಾಬರ್ಸ್ ಇದ್ದೀರಾ, ನನಗೆ ದುಡ್ಡನ್ನ ನಾನು ಒಂದು ವರ್ಷ ಸೇವ್ ಮಾಡಿಕೊಂಡೇ ಗೋಲ್ಡ್ ತೊಗೋಬೇಕು ಅನ್ನೋರು ಸ್ಕೀಮ್ ಹಾಕ್ಕೊಳ್ಳಿ, ಅವ್ರಿಗಿದು ಬೆನಿಫಿಟ್ ಇದೆ. ಬಟ್ ನಮಗೆ ತುಂಬ ಬರ್ಡನ್ ಆಗೋಯಿತು, ತುಂಬ ಅಂದರೆ ತುಂಬ ಬರ್ಡನ್ ಆಗೋಯಿತು. ಮಂತ್ಲಿ ಮಂತ್ಲಿ ತರ್ಟಿ ತೌಸಂಡ್ ಜೋಡಿಸೋದು ಸಾಮಾನ್ಯದ ವಿಷಯ ಆಗಲಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗೋಯಿತು. ನಮ್ಮ ಡ್ಯಾಡಿ ಅಂದೇ ಬಿಟ್ಟರು, ದಯವಿಟ್ಟು ಇನ್ನು ಮುಂದೆ ಯಾವತ್ತೂ ಸ್ಕೀಮ್ ಹಾಕ್ಬೇಡಮ್ಮ ಅಂದ್ಬಿಟ್ರು. ಸೊ ಯಾ ಅದಕ್ಕೋಸ್ಕರ ನಮ್ಮ ಡ್ಯಾಡಿ ಅಂದರು, ಬೇಕಿದ್ದರೆ fifty percent off on making charges ವರ್ಷದಲ್ಲಿ ಒಂದು ಸಲನಾದರೂ ಬಿಟ್ಟೇ ಬಿಡ್ತಾರೆ, ಆ ಟೈಮಲ್ಲಿ ತಗೋ, ಸ್ಕೀಮ್ ಮಾತ್ರ ಹಾಕ್ಬೇಡ ಅಂದರು. ಹೌದು ಅಂತ ನನಗೂ ಅನ್ನಿಸ್ತು. So fifty percent offer on making ಚಾರ್ಜಸಲ್ಲಿ ತೊಗೊಳ್ಳೋದು ತುಂಬಾ ಬೆನಿಫಿಟ್ಸ್ ಇದೆ, ನಿಮಗೆ ಹೇಳಿದ್ದೀನಿ ನಾನು already. For example twenty four percent making charges charge ಮಾಡ್ತಿದ್ದಾರೆ ಅಂದರೆ ನೀವು ಅದರಲ್ಲಿ ಟ್ವೆಲ್ ಪರ್ಸೆಂಟ್ ಅಷ್ಟೇ ಕೊಡಬೇಕಾಗುತ್ತೆ. ತುಂಬ ಅಂದರೆ ತುಂಬ ಹಣ ಉಳಿತಾಯ ಮಾಡ್ಬೋದು.
ಸೊ ನಿಮಗೆ ನೀವು ಯಾವ ಕ್ಯಾಟಗರಿ, ಜಾಬರ್ಸಾ ಫಾರ್ಮರ್ಸಾ ನಿಮಗೆ ಬಿಟ್ಟಿದ್ದು, ಯಾವ ಚೂಸ್ ಮಾಡ್ತೀರಾ ಅಂತ. Scheme benefit and disadvantages and advantages ನಾನು ನಿಮಗೆ ಹೇಳಿದ್ದೀನಿ. ಇನ್ನು ನಾನು ಯಾವ ಒಂದು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ ನನಗೇನು ಫ್ರೀ ಬಂದಿದೆ ಅಂತ. ಅಂದರೆ ನಾವು ತೊಗೊಂಡಿದ್ದು forty eight grams forty eight grams ಚಿನ್ನ ತೊಗೊಂಡ್ವಿ. ಹತ್ತತ್ರ ಎರಡು ಗ್ರಾಮ್, ಎರಡೇ ಎರಡು ಗ್ರಾಮ್ ಕಡಿಮೆ ಒಂದು ತೊಲ. ಹಾಗಾಗಿ ಅವ್ರು ನಮಗೆ ಫಿಫ್ಟಿ ಗ್ರಾಮ್ಸ್ ಬೆಳ್ಳಿ ಫ್ರೀಯಾಗಿ ಕೊಟ್ಟರು. ಅಂದರೆ ಐದು ತೊಲ ಬೆಳ್ಳಿ, ಐದು ತೊಲ ಅಂದರೆ ಐದು ಸಾವಿರ ರೂಪಾಯಿ. ಐದು ಸಾವಿರ ರೂಪಾಯಿ ನಮಗೆ ಗಿಫ್ಟ್ ವೋಚರ್ ಬಂತು. ಯಾಕಂದರೆ ಇವಾಗ ಬೆಳ್ಳಿ ರೇಟ್ ನಿಮಗೆ ಗೊತ್ತಿದೆ, ಒನ್ ಕೆ ಜಿಗೆ ಒನ್ ಲ್ಯಾಕ್ ರುಪಿ ಇದೆ. ಸೊ ಐದು ಸಾವಿರ ರೂಪಾಯಿ ನಮಗೆ ಗಿಫ್ಟ್ ವೋಚರ್ ಬಂತು. ಇದರಿಂದನೂ ಸೇವ್ ಆಗಿದ್ದು ನಮಗೆ ತುಂಬಾ ಖುಷಿ ಇದೆ. ಬೇರೆ ಟೈಮಲ್ಲಿ ಹೋಗಿದ್ದಿದ್ರೆ ಈ ಆಫರ್ ಸಿಗ್ತಾ ಇದ್ದಿಲ್ಲ. ಬರೀ ಐದೇ ಐದು ದಿನ ಫ್ರೆಂಡ್ಸ್ ಹಾಕಿದ್ದು. So twenty seven, twenty eight, twenty nine, thirty, thirty one correct, ಇದಿಷ್ಟೇ ಡೇಟ್ಸ್ ಹಾಕಿದ್ದು. ನಾವು ನಾನು ಅದಕ್ಕೆ ಆಫರ್ ಬಿಟ್ಟ ತಕ್ಷಣ ನನಗೆ ವಾಟ್ಸಪ್ಪಲ್ಲಿ ಬಂದು ರೆಗ್ಯುಲರ್ ಕಸ್ಟಮರ್ ಆಗಿದ್ರು ಅವ್ರು ಮೆಸೇಜ್ ಕಳಿಸ್ತಾನೆ ಇರ್ತಾರೆ, ಹೋಗೋಣ ಡ್ಯಾಡಿ ಹೆಂಗೋ ಸ್ಕೀಮ್ ಮೆಚೂರ್ ಆಗಿದೆ, ಈ ಟೈಮಲ್ಲಿ ಹೋಗಿ ಪರ್ಚೇಸ್ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ ಅಂತ ಹೋಗಿದ್ದು. ಇನ್ನು ಸಿಲ್ವರ್ ಚೈನ್ ತೊಗೊಂಡಿದ್ದೀನಿ, ಕಾಲು ಚೈನು. ಸುಮಾರಷ್ಟು ಹುಡುಕಿದ್ದೀವಿ ಫ್ರೆಂಡ್ಸ್, ಸುಮಾರಷ್ಟು ಹುಡುಕಿದ್ದೀವಿ. ಯಾವ್ದು ವರ್ತು ಯಾವ್ದು ವರ್ತು ಎಷ್ಟು ನೋಡಿದ್ದೀವಿ ಅಂದರೆ ಬೆಳ್ಳಿದು ಲಕ್ಷ್ಮೀ ನೋಡಿದ್ದೀವಿ, ಗಣೇಶ ನೋಡಿದ್ದೀವಿ, ನಂದಿ ನೋಡಿದ್ದೀವಿ, ಪ್ಲೇಟ್ಸ್ ನೋಡಿದ್ದೀವಿ, ದೀಪ ನೋಡಿದ್ದೀವಿ, ಕಪ್ಸ್ ನೋಡಿದ್ದೀವಿ, ಏನೇನೋ ನೋಡಿದ್ದೀವಿ. ಆದ್ರೂ ಫೈನಲಿ ಏನು ಯೂಸ್ ಆಗುತ್ತೋ ಅದು ತೊಗೊಳ್ಳೋಣ ಅಂತೇಳಿ ಈ ಒಂದು ಚೈನ್ ಮತ್ತು ಕಾಲುಂಗ್ರನ ತೊಗೊಂಡಿದ್ದೀನಿ. ನಿಮಗೆ ಹತ್ತಿರದಿಂದ ನಾನು ನಿಮಗೆ ವಿಡಿಯೋನ ತೋರಿಸ್ತೀನಿ ಯಾವ ರೀತಿ ಇದೆ ಡಿಸೈನು ಅಂತ. ಸೊ ಫ್ರೆಂಡ್ಸ್, ಈ ಒಂದು ಚೈನ್ ತೊಗೊಂಡು ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತು. ಅವ್ರು ನಮಗೇನು ಮಾಡಿದರು, ಕಾಯಿನ್ ತೊಗೊಳ್ಳಿ ಅಂತ ಅಂದರು. ಕಾಯಿನ್ ತೊಗೊಂಡ್ವಿ. ಬಟ್ ಆಮೇಲೆ ಅನಿಸ್ತು, ಈ ಕಾಯಿನ್ ಇಟ್ಕೊಂಡು ಏನು ಮಾಡೋದು, ಪೂಜೆ ಮಾಡಬೇಕಷ್ಟೇ ದೇವ್ರ ಮನೇಲಿಟ್ಟು, ಅದು ಬಿಟ್ಟರೆ ಇನ್ನೇನು ಯೂಸ್ ಇದೆ, ಅದ್ರ ಬದಲಿ ಬೇರೆ ಏನಾದರೂ ತೊಗೊಳ್ಳೋಣ ಅಂತೇಳಿ ನಾವು ಕಾಲುಂಗ್ರನ ತೊಗೊಂಡಿದ್ದು. ಸೊ ಈ ರೀತಿ ಐಡಿಯಾ ಮಾಡಿದ್ವಿ. ಸೊ ಈ ಒಂದು ಕಾಲುಂಗ್ರ ತುಂಬ ಚೆನ್ನಾಗಿದೆ, ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ ಯಾವ ರೀತಿ ಇದೆ ಡಿಸೈನು ಅಂತ. ಸೊ ವರ್ತ್ ಇದೆ ಫ್ರೆಂಡ್ಸ್, ನಿಜವಾಗ್ಲೂ ವರ್ತಿದೆ. ನಾನು ಈ ಒಂದು ಸಿಲ್ವರ್ ಏನು ಪರ್ಚೇಸ್ ಮಾಡಿದ್ದೀನಿ, ಸೊ ನಿಜವಾಗ್ಲೂ ವರ್ತಿದೆ. ಆ್ಯಂಡ್ ಯಾ, ಈ ಚೈನ್ ಡಿಸೈನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ನಮ್ಮ ಮಮ್ಮಿ ತುಂಬ ಇಷ್ಟಪಟ್ಟರು ಈ ಒಂದು ಚೈನ್ ಡಿಸೈನು. ಖುಷಿ ಆಯಿತು, ಫ್ರೀ ಬಂದಿದೆ ಎಲ್ಲ ಸಿಲ್ವರು ಅಂತ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಸ್ವಲ್ಪ ಅಲ್ಲ, ತುಂಬಾ ಖುಷಿ ಆಯಿತು. ಸೊ ಯಾ, ಈ ವ್ಲಾಗಲ್ಲಿ ಸ್ಕೀಮಿಂದ ಅಡ್ವಾಂಟೇಜಸ್ಸು, ಡಿಸ್ಅಡ್ವಾಂಟೇಜಸ್ಸು ಪ್ರತಿಯೊಂದು ಡೀಟೇಲ್ಸ್ನು ತಿಳಿಸಿದ್ದೀನಿ. ಇನ್ನೂ ನಿಮಗೇನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಇನ್ನೊಂದು ಸಲ ವೀಡಿಯೋ ಮಾಡಬೇಕಿದ್ರೆ ಹಾಕ್ತೀನಿ. ಸೊ ಯಾ, ಮತ್ತು ಯಾರಿಗೆಲ್ಲ ಸ್ಕೀಮ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಹೋಗಿ ಮಾಡಿ. ಅಫಿಷಿಯಲ್ಸ್ ಯಾರ್ಯಾರೆಲ್ಲ ಇದ್ದೀರಾ ಸ್ಯಾಲ್ರಿ ತೊಗೊಳ್ಳೋರು, ಇಲ್ಲಪ್ಪ ನನ್ನ ಕೈಲಿ ತಿಂಗಳ ತಿಂಗಳ ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋರು ದಯವಿಟ್ಟು ಹಾಕಿ ಸಿಕ್ಕಾಕೊಳ್ಳೋಕೆ ಹೋಗಬೇಡಿ, ನಮ್ಮ ಥರ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಸೊ ಈ ವ್ಲಾಗ್ ನಿಮಗೆ ಖಂಡಿತ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಇನ್ನೂ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತೀನಿ. ಅದು ಏನು ಕಂಟೆಂಟ್ ಅಂತ ಅಂದರೆ, ನಾನು ಈ ಹಿಂದೆ ಏನು ಗೋಲ್ಡೆಲ್ಲ ಪರ್ಚೇಸ್ ಮಾಡಿದ್ದೀನಿ, ಅದರಲ್ಲಿ ಅಮೌಂಟ್ ಎಷ್ಟೆಲ್ಲ ಸೇವ್ ಆಗಿದೆ ಅಂತ ವ್ಲಾಗ್ ಮಾಡಾಕ್ತೀನಿ. ಇದರಿಂದ ನಿಮಗೂ ಒಂದು ಐಡಿಯಾ ಸಿಗುತ್ತೆ. ಸೊ ದಯವಿಟ್ಟು ಅದಕ್ಕೋಸ್ಕರನಾದರೂ ಚಾನಲ್ನ Subscribe ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.